ನಾವು ಮಾಡ್ತಕ್ಕಂಥ ಆರೋಪ ಎಲ್ಲ ದಾಖಲೆ ಸಮಿತೆ ಇದೆ ಇಲ್ಲಿವರೆಗೆ ಬಿ ಜೆ ಪಿಯವರು ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಯಾವುದೇ ರೀತಿಯಾದಂಥ ಅದು ದಾಖಲೆ ಇಲ್ಲ ನಮ್ಮ ಮುಖ್ಯಮಂತ್ರಿ ವಿರುದ್ಧ ಮಾಡಿರ್ತಕ್ಕ ಮಾತಾಡ್ತಕ್ಕಂಥ ಮಾಡಿರ್ತಕ್ಕಂಥ ಆರೋಪದಲ್ಲಿ ದೇರ್ ಇಸ್ ನೋ ಕನ್ಕ್ಲೂಸಿವ್ ದೇರ್ ಇಸ್ ದೇರ್ ಇಸ್ ನೋ ಒನ್ ಎವಿಡೆನ್ಸ್ ಇಲ್ಲಿ ಕೃಷ್ಣ ಬೈರುಗೌಡರು ದಿನೇಶ್ ಗುಂಡೂರಾವ್ ಅವರು ನಾವು ಇರ್ತಕ್ಕಂಥದ್ದು ಕಂಪ್ ಕನ್ಕ್ಲೂಸಿವ್ ಆಗಿ ಎವಿಡೆನ್ಸ್ ಅಂತ ನಾವು ಮಾತನಾಡ್ತಾ ಹಾಗಾಗಿ ನಾಟ್ ಟು ವೇಸ್ಟ್ ಮಚ್ ಟೈಮ್ ದಿನೇಶ್ ಗುಂಡೂ ಅವರು ಹೇಳಿದಾಗ ಇವತ್ತು ನೈತಿಕತೆಯ ಹೊತ್ತು ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕು ಇದಕ್ಕೆ ಯಡಿಯೂರಪ್ಪ ಇದಕ್ಕೆ ಸಂಪೂರ್ಣವಾಗಿ ಉತ್ತರವನ್ನು ಕೊಡಬೇಕು ಎಲ್ಲರಿಗೆ ಹೆಚ್ಚಾಗಿ ಬಿ ಜೆ ಅವರು ದಯಮಾಡಿ ಮಾಡಿ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದೀವಿ ನೀವು ನಿಮ್ದೇ ಆದಂಥ ಗವರ್ನರ್ ಇದಾರೆ ಗವರ್ನರಿಗೆ ಹೋಗಿ ಪುನಃ ತನಿಖೆ ಮಾಡೋಕ್ಕೆ ಹೇಳಬೇಕು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರ್ತಾರಲ್ಲ ಪ್ರೆಸಿಡೆಂಟ್ ಆಫ್ ಇಂಡಿಯವರು ಬರೀಬೇಕು ವಾಪಸ್ ಈಗ ಯಾಕಂದರೆ ನಮ್ಮ ಕೇಸ್ಗಳಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯವರು ಬರೀತಾ ಇದ್ದಾರೆ ಹಂಗಾಗಿ ದಯಮಾಡಿ ಪ್ರೆಸಿಡೆಂಟ್ ಆಫ್ ನೇರವಾಗಿ ಇದಕ್ಕೆ ಹಸ್ತಕ್ಷೇಪ ಮಾಡಿ ಅವರು ಎಂಟರ್ಫೇರ್ ಆಗಿ ನಮ್ಮ ವಿಶೇಷವಾಗಿ ಗವರ್ನರ್ಗೆ ಲೆಟರ್ ಬರೀಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಆಗ್ರಹವನ್ನು ಮಾಡ್ತೀವಿ ಇದು ಮೊದಲನೇ ರಿಲೀಸ್ ಇದು ಇನ್ನ ಹಲವಾರು ರಿಲೀಸ್ಗಳು ನಾವು ಮಾಡ್ತೀವಿ ಯಾಕಂದ್ರೆ ಇವರು ನಮ್ಮ ಮೂಡ ಕೇಸ್ ನಲ್ಲಿ ಏನ್ ಹೇಳ್ತಿದ್ದಾರೆ ನನ್ನ ಮೊದಲನೇ ಪ್ರಶ್ನೆ ಇರ್ತಕ್ಕಂಥದ್ದು ಗವರ್ನರ್ ಅವರು ಪ್ರಾಸಿಕ್ಯೂಷನ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬರೀ ಹದಿನಾಲ್ಕು ಸೈಟಿಗೆ ಯಾಕೆ ಯಾರ್ಯಾರು ಇನ್ವರ್ಟ್ ಇರ್ತಕ್ಕಂಥ ಆಫೀಸರ್ಸ್ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಇಲ್ಲ ನೂರ ಇಪ್ಪತ್ತೈದು ಸೈಟ್ ಯಾರು ಅವ್ರಾಸಿಕ್ಯೂಶನ್ ಇಲ್ಲ ಬಿಜೆಪಿ ಆಡಳಿತ ಬಿಜೆಪಿ ಬಿಜೆಪಿ ಅಧಿಕಾರದಲ್ಲಿದ್ದು ಸೈಟ್ ಕೊಟ್ಟು ನಮ್ಮ ಮೇಲೆ ಇವತ್ತು ಕುದುಗಲ್ ಅಂತ ಹೇಳ್ತಾ ಇದ್ದಾರೆ ಇದರಲ್ಲಿ ಕುಮಾರಸ್ವಾಮಿ ಅವರ ನೋಟ್ ಕರೆಸ್ತಾರೆ ಮುಖ್ಯಮಂತ್ರಿಯಾಗಿ ಆಗಿ ಎಷ್ಟೋ ಫೈಲ್ಗಳು ನೋಟಿಫಿಕೇಶನ್ ಬರ್ತವೆ ಪರ್ಟಿಕ್ಯುಲರ್ ಆಗಿ ಪಿಕ್ ಅಂಡ್ ಚೂಸ್ ಮಾಡ್ತಾರೆ ಅದನ್ನೆಲ್ಲ ಸಂಪೂರ್ಣ ಮಾಹಿತಿ ಅವರು ಕೊಟ್ಟಿದ್ದಾರೆ ಇವರು ಪಿಕ್ ಅಂಡ್ ಚೂಸ್ ಮಾಡಿದ ನಂತರ

ಎರಡ ಸಾವಿರ ಅಧಿಕಾರಕ್ಕೆ ಬಂದ್ರು ಶುಡ್ ಅಪ್ಲೈಡ್ ಮೈಂಡ್ ಒಂದು ಲೀಗಲ್ ಒಪಿನಿಯನ್ ತಗೋಬೇಕು ಎ ಜಿ ಒಪಿನಿಯನ್ ತಗೋಬೇಕು ಯಾವುದೇ ರೀತಿಯಾದಂತಹ ಒಪಿನಿಯನ್ ತಗೊಳ್ಳಾರ ನೇರವಾಗಿ ಇವರೇ ಡಿನೋಟಿಫೈಕೇ ಮಾಡಿ ಆದೇಶವನ್ನು ಮಾಡ್ತಾರೆ ಅದಕ್ಕೆ ದಿನೇಶ್ ಗುಂಡ್ರಾವ್ ಕೇಳಿರ್ತಕ್ಕಂಥದ್ದು ನೀವಿಬ್ರು ವಹಿವಾಟು ಪಾರ್ಟ್ನರ್ಶಿಪ್ ನಲ್ಲಿ ಏನಾಗಿದೆ ಅದು ಜಗತ್ ಹೇಳಿ ಕೂಡಲೇ ಇವತ್ತು ಇವರಿಬ್ರು ವಿಶೇಷವಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ನೀವು ಕೇಂದ್ರ ಸಚಿವರಾಗಿದ್ರಿ ನೀವು ರಾಜೀನಾಮೆ ಕೊಟ್ಟು ಸ್ಪಷ್ಟೀಕರಣ ಕೊಡಬೇಕಂತ ಅಂತ ತಮ್ಮ ಮುಖಾಂತರ ನಾವು ಗ್ರಾವ್ ಮಾಡ್ತೀವಿ ಅಲ್ಲ देयर इज नो ಅಲ್ಲ देयर इज नो ಅಂತ ಹೇಳ್ತಾರೆ ಸ್ವಲ್ಪ ಲೇಟ್ ಆಗಿದೆ ಬಟ್ देयर इज अ ಇಸ್ ಫೋಲ್ಡ್ ಸೊ ಅದಕ್ಕೆ ಕ್ಷಮೆ ಇರಲಿ ಈಗ ಇವರೇನು ಹೈಕೋರ್ಟ್ ಅವರಿಗೆ ವಜಾ ಮಾಡ್ತೋ ಅವರ ಮಾರ್ಗ ರೆಸ್ಪಾನ್ಸಿಬಿಲಿಟಿ ಇಲ್ವಾ ಬಿಜೆಪಿ ಅವರಿಗೆ ವೆನ್ ಹೈಕೋರ್ಟ್ ರಿಜೆಕ್ಟ್ಡ್ ದ ವೆರಿ ಅಪ್ಲಿಕೇಶನ್ ಓನ್ಲಿ ಪ್ರಾಸಿಶುನ್ ಆಗ್ ಬರಂತ ವಿರುದ್ಧ ಹೋಗಿದ್ರಲ್ಲ ಅವಾಗ ಹೈಕೋರ್ಟ್ ಅದಕ್ಕೆ ವಾಪಸ್ ಕೊಟ್ಟಾದ್ಮೇಲೆ ಮೇಲೆ ಇವರ ಇವರೇನು ಮೋರಲಿಟಿ ಏನಿಲ್ಲಲ್ವಾ ಒಂದ್ಕಡೆ ಮಾರಾಲ ಮಾರಲಿಟಿರಿದ್ಯಾ ಟಾಪಿಂಗ್ ಮಾರಾಲಿಟಿ ರೈಟ್ ಇನ್ ದೋರ್ಮೆಂಟ್ ಔಟ್ ಸೈಡ್ ದರ್ಮೆಂಟ್ ಬಟ್ ಮಾರಾಲಿಟಿ ಇಶ್ಯೂ ಬಂದಾಗ ವಾಟ್ ಇಸ್ ದೇರ್ ನೌಪಿಂಗ್ ಬಟ್ ಮಾರಾಲಿಟಿ ಎಸ್ ಪೊಲಿಟಿಕಲ್ ಆಬ್ಲಿಗೇಷನ್ ಇಲ್ಲ ಬಟ್ ನಾವು ಕ್ವಶನ್ ಆಸ್ಕಮ್ ಒಂದು ಮಾರಾಲಿಟಿ ದಿನಾಂಗಡಿಕೆ ಬಗ್ಗೆ ಪಾಠ ಮಾಡ್ತಾರೆ ಇವ್ರ ಮಾರಾಲಿಟಿ ಸೊ ದರ್ ಕ್ವಶನ್ ಆಸ್ಕಮ್ ಎಸ್ ವಿರ್ ಸಾರಿ ಇಟ್ ವಾಸ್ ಅ ಲೇಟ್ ಬಟ್ ದರ್ ಇಸ್ ನೋಟ್ ಟೂ ಲೇಟ್ ಫಾರ್ ಅ ಗುಡ್ ಇಟ್ ಪ್ಲೀಸ್